ನೋಡ್ರಿ ಕಾಂಗ್ರೆಸ್ದವ್ರದು ಅದೆಲ್ಲ ವಿಚಾರ ಇರ್ತೈತಿ ಹಿಂದೂ ಓ ವೋಟ್ ಬ್ಯಾಂಕ್ ಏನೈತಿ ನಮ್ಮದು ಹಿಂದೂಗಳನ್ನ ಒಡೆದು ತಾವು ಫಾಯ್ದೆ ತೆಗೆದುಕೊಳ್ಬೇಕು ಕಾಂಗ್ರೆಸ್ ಕಾಂಗ್ರೆಸ್ದವ್ರದ ಉದ್ದೇಶ ಈಗ ನೀವು ಜನಗಣತಿದ್ದು ನೋಡಾತೀರಿ ಜನಗಣತಿದ್ದು ಕೂಡ ಅದನ್ನು ಮಾಡ್ತಾ ಅದ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಇವತ್ತವರು ಕ್ರಿಶ್ಚನರಲ್ಲಿ ನೂರ ಎಂಟು ಹಿಂದೂ ಸಮಾಜದ ಜಾತಿಗಳನ್ನ ಕ್ರಿಶ್ಚಿಯನ್ ಜೊತೆ ಹಚ್ಚಿಡುವಂಥ ಕೆಲಸ ಮಾಡಿದ್ದಾರೆ ಸಮಾಜದಲ್ಲಿ ಗೊಂದಲ ಕೊಡಿಸುವಂಥ ಕೆಲಸ ಇವತ್ತು ಅವರು ಕಾಂಗ್ರೆಸ್ನವರು ಮಾಡ್ತಿದ್ದಾರೆ ಹಾಗಾಗಿ ಅದ ಅವ್ರ ಕೆಲಸ ಹಿಂದೂ ಸಮಾಜವನ್ನು ಹೊಡಿಬೇಕಂತೇಳಿ ಅದ್ರ ಸಂಬಂಧ ಅವ್ರು ಈ ರೀತಿ ಪ್ರಯತ್ನಗಳನ್ನು ತಮ್ಮ ಕಡೆಯಿಂದ ಮಾಡ್ತಿರ್ತಾರೆ ಕಾಂಗ್ರೆಸ್ಸಿದ್ದ ಮನಸ್ಸು ಹಿಂದೂ ಓಟನ್ನು ಹೊಡಿಯುವಂತಂದು ಅವ್ರದ್ದು ಮನಸ್ಥಿತಿ ಯಾವಾಗ ಇದ್ದಿದ್ದು ಅವ್ರ ಕೆಲಸನ ಕೂಡ ಅದೇ ರೀತಿ ಮಾಡ್ತಿರ್ತಾರೆ ಇದೇ ನಮ್ಮ ರಾಜ್ಯದಲ್ಲಿ ಪ್ರಧಾನಮಂತ್ರಿಗಳ ವಿರುದ್ಧ ಅತ್ಯಂತ ಅವ ಅವಹೇಳನಕಾರಿ ರೀತಿಯಲ್ಲಿ ಸಾಕಷ್ಟು ಜನ ಪೋಸ್ಟ್ ಮಾಡಿದವರಿದ್ದಾರೆ ಅಥವಾ ಹಿಂದೂ ಧರ್ಮದ ಹೇಳಿಸಿ ನಮ್ಮ ಧರ್ಮಸ್ಥಳ ಅಥವಾ ನಮ್ಮ ಬೇರೆ ಬೇರೆ ಕ್ಷೇತ್ರಗಳನ್ನ ಹೇಳಿಸಿ ಯೂಟ್ಯೂಬ್ ಮಾಡಿದವ್ರ್ದಾರೆ ಅವ್ರ ಬಗ್ಗೆ ಯಾವುದೇ ರೀತಿಯ ಅರೆಸ್ಟ್ ಮಾಡುವಂಥದ್ದು ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುವಂಥ ಕೆಲಸ ಇವರು ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರು ಮಾಡಿಲ್ಲ ಆದರೆ ಬಾರ್ ನಮ್ಮ ಹಿಂದುತ್ವದ ವಿಚಾರಧಾರೆ ಇರುವಂಥ ಒಂದು ಚಲ ಚಾನಲ್ ಏನೈತಿ ಅದರ ಪ್ರಮುಖರನ್ನು ಇವತ್ತು ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ ಆತು ಇವತ್ತೇನೋ ಅಧಿಕಾರ ಐತಿ ಇವತ್ತು ಅವ್ರು ಮಾಡ್ತಾ ಇದ್ದಾರೆ ಈ ಅಧಿಕಾರ ಪರ್ಮನೆಂಟ್ ಇರೋದಿಲ್ಲ ನಾಳೆ ಅವ್ರಿಗೆ ಇವತ್ತು ಅವ್ರೇನು ಮಾಡ್ಯಾರ ಅದು ನಾಳೆ ಅವರು ಉಣ್ತಾರೆ